ನಮಸ್ಕಾರ, R T V K G F news.
ಇದೇನಿದೆ ಎಂಬತ್ತೊಂದು ಜನ ವಿಷ ಕುಡಿದು ಅಲ್ಲೇ ಸತ್ತೋಗ್ತೀವಿ, ವಿಷ ಕುಡಿದು ಅಲ್ಲೇ ಸತ್ತೋಗ್ತೀವಿ, ವಿಷ ಕುಡಿದು ಅಲ್ಲೇ ಸತ್ತೋಗ್ತೀವಿ, ವಿಷ ಕುಡಿದು ಅಲ್ಲೇ ಸತ್ತೋಗ್ತೀವಿ. ನಮಗೆ ನ್ಯಾಯ ನ್ಯಾಯ ಸಿಕ್ಕಿಲ್ಲ ಅಂದ್ಮೇಲೆ ನಮ್ಮ ಪ್ರಪಂಚನ ಬೇಡ, ನಮ್ಮ ಪ್ರಪಂಚನ ಬೇಡ, ನಮ್ಮ ಪ್ರಪಂಚನ ಬೇಡ. ನಮ್ಮ ಸತ್ರುನು ನಮ್ಮ ಎತ್ಕೊಂಡಾಗ ಏನಾಗಲು ಮೊಂಡ ಕೂಡ ಮಾಡೋದ್ ಬೇಕಾಗಲ್ಲ, ಬಿಸಿಗೆ ಆಫೀಸ್ ಹಾಕ್ಲಿ. ಇದೇ ನಾವು ಸರ್ಕಾರ ಕೇಳ್ತಾ ಇರೋದು ಸ್ವಾಮಿ. ನಮ್ಗೆ ನೋಟ್ ಹಾಕಿ ಗೆಲ್ಸಿದ್ವಿ, ನಮ್ಗೆ ನ್ಯಾಯ ಕೊಡ್ಸಿ. ನೋಟ್ ಹಾಕಿ ಗೆಲ್ಸಿದ್ವಿ, ನಮ್ಗೆ ನ್ಯಾಯ ಕೊಡ್ಸಿ. ನೋಟ್ ಹಾಕಿ ಗೆಲ್ಸಿದ್ವಿ, ನಮ್ಗೆ ನ್ಯಾಯ ಕೊಡ್ಸಿ.
ನಮ್ಮ ಜೀವನೋಪಾಯವನ್ನು ಉಳಿಸಿಕೊಡಿ. ಬೆಂಗಳೂರಿನತ್ತ ಪಾದಯಾತ್ರೆ ನಡೆಸುತ್ತಿರುವ ವರ್ಗಾ ಅಟ್ಯಾಚ್‌ಮೆಂಟ್ ಕಾರ್ಮಿಕರು. ಮಾಲೂರು ಭಾಗದಿಂದ ಬೆಂಗಳೂರಿನ ಕಾರ್ಮಿಕ ಭವನದತ್ತ ಕಾರ್ಮಿಕರು ಇಂದು ಬೃಹತ್ ಪಾದಯಾತ್ರೆಯನ್ನು ಆರಂಭಿಸಿದ್ದಾರೆ. ವರ್ಗಾ ಅಟ್ಯಾಚ್‌ಮೆಂಟ್ ಕಾರ್ಖಾನೆಯಲ್ಲಿ ಕಾಯಂ ಉದ್ಯೋಗಿಗಳಾಗಿದ್ದ ಎಂಬತ್ತೊಂದು ಜನರನ್ನು ಕೆಲಸದಿಂದ ತೆಗೆದುಹಾಕಿದ ಬೆನ್ನಲ್ಲೇ ಕಾರ್ಮಿಕರು ಪ್ರತಿಭಟನೆಗೆ ಇಳಿದಿದ್ದಾರೆ. ಕಳೆದ ನೂರ ನಲವತ್ತು ದಿನಗಳಿಂದ ತಮ್ಮ ಜೀವನೋಪಾಯಕ್ಕಾಗಿ ಹೋರಾಟ ನಡೆಸುತ್ತಿದ್ದಾರೆ. ಈಗ ಸುಮಾರು ಆರ್ನೂರಕ್ಕೂ ಹೆಚ್ಚು ಗುತ್ತಿಗೆ ಕಾರ್ಮಿಕರನ್ನು ಬಳಸಿಕೊಂಡು ಆಡಳಿತ ಮಂಡಳಿಯು ಕಾರ್ಖಾನೆಯನ್ನು ನಡೆಸುತ್ತಿದೆ ಎಂದು ಪ್ರತಿಭಟನಾಕಾರರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಶಾಸಕರು ಮತ್ತು ಸಚಿವರಿಗೆ ಮನವಿ ಸಲ್ಲಿಸಿದರೂ ಇದುವರೆಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲ. ನ್ಯಾಯ ಸಿಗುವವರೆಗೆ ಈ ಹೋರಾಟ ನಿಲ್ಲದು, ಇಲ್ಲದಿದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಕಾರ್ಮಿಕರು ಆಕ್ರೋಶದಿಂದ ತಿಳಿಸಿದ್ದಾರೆ. ಅವರ ಈ ಪಾದಯಾತ್ರೆಯು ಆ ಭಾಗದಲ್ಲಿ ಭಾರೀ ಸಂಚಲನ ಮೂಡಿಸಿದೆ. ಈ ನಡುವೆ ಪೊಲೀಸರು ಸ್ಥಳಕ್ಕೆ ಬಂದು ಪಾದಯಾತ್ರೆಯನ್ನು ತಡೆಹಿಡಿದ ಕಾರಣ ಆ ಪ್ರದೇಶದಲ್ಲಿ ಬಿಗುವಿನ ವಾತಾವರಣ ಉಂಟಾಗಿತ್ತು.
ಎಲ್ಲ ನಾವು ಲೋಕಲ್ ಜನ, ಇದೇ ತಾಲೂಕು ಡಿಸ್ಟ್ರಿಕ್ಟ್ ನಮ್ಗೆಲ್ಲ ಕೆಲಸ ಕೊಡ್ತೀರಾ? ಇಲ್ಲಿಂದನೇ ಕರ್ಕೊಂಡ್ಬಂದು ಆರ್ನೂರು ಜನ ಕೆಲಸ ಕೊಡ್ತಾರೆ. ಈ ಪರ್ಮನೆಂಟ್ ವರ್ಕರ್ ಎಂಬತ್ತೊಂದು ಜನ ಬೀದಿಗೆ ಹಾಕ್ಬಿಟ್ಟು ಆರ್ನೂರು ಜನ ಕಾಂಟ್ರಾಕ್ಟ್ ತಗೊಂಡು ಕೆಲಸ ಮಾಡ್ತಿದ್ರೆ ಇದು ಯಾವ ನ್ಯಾಯ ಅಂತ ನಾವು ಕೇಳಿದಕ್ಕೆ ನಮ್ಗೆ ಬೀದಿಗೆ ಹಾಕಿದ್ದಾರೆ.
ಈ ಸುದ್ದಿಗೆ ಸಂಬಂಧಿಸಿದ ಮುಖ್ಯಾಂಶಗಳು. ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ. ಸ್ಥಳ ಮಾಲೂರು ಟೌನ್.
ಇದೇ ಕೆಲಸ ತೆಗೆದು ಹಾಕಿದ್ವಿ ಅಂತ ನಮ್ಗೆ ನೋಟಿಸ್ ಕಳ್ಸಿದಾರೆ.
ಸಂಘಟನೆ ಸಿಐಟಿಯು ನೇತೃತ್ವದಲ್ಲಿ.
ನಾವು ಯಾರು ಶಾಸಕರ ಹತ್ರ, ನಂಜೇಗೌಡರ ಹತ್ರ ಹೋಗಿ ಕೇಳಿದ್ವಿ, ಸ್ವಾಮಿ ನಮ್ಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡ್ಸಿ ಅಂತ. ಅವರು ಕರೆದು ಎಂ ಡಿ ಕರೆದ್ರೂ ಬರ್ಲಿಲ್ಲ. ಅಲ್ಲಿಂದ ನಾವು ಡಿ ಸಿ ಸಾಹೇಬ್ರ ಹತ್ರ ಇದೇ ನಮ್ಮ ಕಂಪ್ನಿಯಿಂದ ಬೈಕ್ ರ್ಯಾಲಿ ಮಾಡ್ಕೊಂಡು ಹೋಗಿದ್ದೀವಿ. ಅಲ್ಲಿ ಹೋಗಿ ಮುಷ್ಕರ ಮಾಡಿದ್ವಿ. ಅವರು ಕರೆದ್ರು ಸಹ ಎಂ ಡಿ ಸಾಹೇಬ್ರು ಹೋಗ್ಲಿಲ್ಲ ಮಾತಾಡಕ್ಕೆ. ಅಲ್ಲಿಂದ ನಾವು ಸಂತೋಷ್ ಸಾಹೇಬ್ ಸರ್ ಮಿನಿಸ್ಟರ್ ಹತ್ರ ಹೋಗಿದ್ವಿ. ಇಲ್ಲಿಂದ ಅವರು ಸಹ ಕರೆದ್ರು ಬಂದ್ ಮಾತಾಡ್ಲಿಲ್ಲ ಅವರು. ಯಾವುದೇ ಕಾರಣಕ್ಕೂ ಅವ್ರು ಬಗ್ತಾ ಇಲ್ಲ ಎಂ ಡಿ. ಇದಕ್ಕೆ ನಾವ್ ಏನ್ ಮಾಡ್ಬೇಕು? ಅದಕ್ಕೆ ಫೈನಲ್ ಡಿಸಿಷನ್ ತಗೊಂಡಿದ್ದೀವಿ. ನಾವ್ ಇಲ್ಲಿಂದ ಕಂಪ್ನಿಯಿಂದ ಪಾದಯಾತ್ರೆನ ಕಾರ್ಮಿಕರ ಭವನವರು ಹೋಗ್ತಾ ಇದ್ವಿ. ನಮ್ಗೆ ಅಲ್ಲೂ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಇದೇನಿದೆ ಎಂಬತ್ತೊಂದು ಜನ ವಿಷ ಕುಡ್ದು ಅಲ್ಲೇ ಸತ್ತೋಗ್ತೀವಿ. ನಮ್ ಹೆಣ ತಗೊಂಡು ಹೋಗಕ್ಕೆ ನಮ್ಮ ಫ್ಯಾಮಿಲಿನೂ ಬರೋದಿಲ್ಲ. ಯಾಕಂದ್ರೆ ನಮ್ಗೆ ನ್ಯಾಯ ನ್ಯಾಯ ಸಿಗ್ಲಿಲ್ಲ ಅಂದ್ಮೇಲೆ ನಮ್ ನಮ್ಮ ಪ್ರಪಂಚನ ಬೇಡ. ನಮ್ಮ ಸತ್ರುನು ನಮ್ ಎತ್ಕೊಂಡಾಗ ಏನಾಗಲು ಮೊಂಡ ಕೂಡ ಮಾಡೋದ್ ಬೇಕಾಗಲ್ಲ, ಬಿಸಿಗೆ ಆಫೀಸ್ ಹಾಕ್ಲಿ. ಇದೇ ನಾವು ಸರ್ಕಾರ ಕೇಳ್ತಾ ಇರೋದು ಸ್ವಾಮಿ. ನಮ್ಗೆ ನೋಟ್ ಹಾಕಿ ಗೆಲ್ಸಿದ್ವಿ, ನಮ್ಗೆ ನ್ಯಾಯ ಕೊಡ್ಸಿ, ನಮ್ಮ ಫ್ಯಾಮಿಲಿನ ಕಾಪಾಡಿ. ನಮ್ಮ ತಾಯಿ ತಂದೆ ಅಪ್ಪ ಅಮ್ಮ ಹೆಂಡ್ರು ಮಕ್ಳು ಎಲ್ಲಾರು ಇದ್ದಾರೆ. ಎಲ್ಲಾರು ನಮ್ಮ ಬೀದಿಗೆ ತರಬೇಡಿ. ಬರೀ ಎಂಬತ್ತೊಂದು ಜನ ಅಲ್ಲ ನೀವು ನೋಡ್ತಾ ಇರೋದು, ಎಂಬತ್ತೊಂದು ಕುಟುಂಬ ಇದೆ. ಒಂದೊಂದು ಕುಟುಂಬಕ್ಕೆ ಹತ್ತು ಜನ ಹದಿನೈದು ಜನ ಲೆಕ್ಕ ಹಾಕಿದ್ರು ಎಷ್ಟು ಜನ ಆಯ್ತು ಸ್ವಾಮಿ. ಇಷ್ಟು ಜನಕ್ಕೆ ನೀವು ಹೊಟ್ಟೆ ಮೇಲೆ ಹೊಡಿಬೇಡಿ. ನಮ್ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಇದೇ ಕಾರ್ಮಿಕರ ಭವನ ಹತ್ರ ನಮ್ ಕ್ಷಣ ಹೆಣಗಳು ನೋಡ್ತೀರಾ. ಇದಂತೂ ಸತ್ಯ. ಇದು ನಾನು ಹೇಳ್ತಾ ಜೈ ಭೀಮ್.
ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ ಮಾಡುವುದಕ್ಕೆ ತಡೆ ಮಾಡುವುದು ಸರಿ ಇಲ್ಲ, ಸರಿ ಇಲ್ಲ. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ, ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ನಮಗೆ ಬೇಕು, ನಮಗೆ ಬೇಕು.
ಹೋರಾಟ ಕಾರ್ಮಿಕರದ್ದು ಸೋಲೋದಿಲ್ಲ.